ಅಯ್ಯ ಅತ್ತಿಯರ, ಅಯ್ಯಯ್ಯ, ಅಲ್ರಿ ಅತ್ತಿಯರ, ನೀವ್ಯಾಕ ಕಾಲ್ ದಸೆ ಕೂತೀರಿ? ಅಯ್ಯ ಯವ್ವ, ನೀನ್ ಯಾಕೆ ಇಲ್ಲಿ ಕೂತಿವೆ? ಎದಕ್ಕ, ಏನಾತ? ಹಾ, ಏನಿಲ್ಲ ಏನಿಲ್ಲ, ನೀನೇನೋ ಸ್ವಲ್ಪ ರೆಸ್ಟ್ ಮಾಡ್ಬೇಕಿಲ್ಲ? ನೀನ ಬಸ್ರದಿಯಲ್ಲ, ಅದಕ್ಕೆ ನಿನಗ ಹಲಮಲ ಹಲಮಲ ತಲೆ ತಿರುಗಕತೈತಿ, ತಲೆ ತಿರುಗಿ ತಿರುಗಿ ಬೀಳಕತ್ತಿ, ಅದ ನಿನಗ ಗೊತ್ತಾಗೋಲ್ದಾಗೈತಿ. ಸರಿತ್ನಾಗೆ ಉಣ್ಣೋದು ತಿನ್ನೋದು ಮಾಡು. ಏನ ನೀನ ಉಣ್ಣೋದು ತಿನ್ನೋದು ಮಾಡ್ಲಿಲ್ಲ ಅಂದ್ರೆ ಹಿಂಗ ನಿಶಕ್ತಿಯಾಗಿ ನಿನಗ ಗೊತ್ತಿಲ್ಲಾರ್ದಂಗ ಎಲ್ ಬೇಕಲ್ಲೇ ಬುತ್ತಿ ನೋಡು. ಹೌದಾ, ತಲೆ ತಿರುಗಿ ಬಿದ್ದಿದ್ನಾ? ಅಯ್ಯೋ, ಅದಕ್ಕೆ ಯಾಕ ನೀನು ಅತ್ತಿಯರು ಒಳ್ಳೆ ಸಣ್ಣ ಹುಡ್ರಿಗೆ ಕಾಯ್ತಾರಲ್ಲ ಆರಾಮಿಲ್ಲಾರ್ದಾಗ ಹಂಗ ಕೂತ್ಕೊಂಡಿರಲ್ಲ. ಆ ನೀವು ಅದೇನೂ ಆಗಿಲ್ಲ ನನಗ ನೋಡು. ಆ ಯಾಕೋ ಮೈಕೈ ಒಂದಿಷ್ಟು ನೋವಾಗ್ಯಾವ ಅಷ್ಟ. ಬಿದ್ದಿನಲ್ಲ ಅದಕ್ಕೆ ನೋವಾಗಿರ್ಬೇಕು. ನೀನು ಅತ್ತಿಯರು ಎಂತ ಪರಿ ಗಾಬರಿಗಿರಲ್ವೇ? ಅದ ನಾವು ಗಾಬರಿ ಆಗಿಲ್ಲ, ನೀನು ಜಾಸ್ತಿ ಯೋಚನೆ ಮಾಡ್ಬಿಡ, ತಲೆ ಕೆಡಿಸ್ಬೇಡ, ಆರಾಮಾಗಿರು. ಆಮೇಲೆ ಅಂದಂಗ ನೀನು ಹಣೆ ಮೇಲೆ ಕುಂಕುಮ ಇಟ್ಟಿವಿ, ಅದನ್ನ ದಿನಾನ ನೀನು ಮಖ ತಕ್ಕೊಂಡ್ಮೇಲೆ ಸಂಜೆ ಒಟ್ಟು ನೀನು ಹಣೆ ಮ್ಯಾಗ ಇರ್ಬೇಕು ನೋಡು, ಹಂಗೆ ನೋಡ್ಕೊ ಏನ? ಹೌದಾ? ಹೌದು. ಯಾರು ಇಷ್ಟು ದೊಡ್ಡದಿಟ್ಟಿರಲ್ಲ ಹಣಿಗೆ? ಅಯ್ಯ, ಏಯ್ ಅಳಗ್ಸ್ಕೊಬೇಡದನ್ನ, ಇರ್ಲಿ ಬಿಡ. ಏನಾತ, ಯಾರ ಕುಂಕುಮ ಅಳಸ್ಕೋತಾರ ಕತ್ತಿ? ಅದು ಮುತ್ತೈದ ಹೆಣ್ಮಕ್ಳು ಮೂರು ಸಂಜೆಲೆ ಕುಂಕುಮ ಅಳಗ್ಸ್ಕೋಬಾರ್ದು. ಅದೇನಾತ, ನಾವು ಇಟ್ಟಿವಿ, ನಮಗ್ ಗಾಬರಿ ಆತು, ಯಾಕಂದ್ರೆ ಹುಡುಗಿ ಪಾಪ ನಿಶಕ್ತಾಗಿ ಬಿದ್ದಾಳಲ್ಲ ಅಂತೇಳಿ ನಾವು ದೇವ್ರ ತಂದು ಇಟ್ಟಿವಿ ಕುಂಕುಮನ. ಅಲ್ಲಿ ಇಟ್ಟಿವಿ ನೋಡಲ್ಲಿ, ಅರ್ಚನೆ ಕುಂಕುಮ ಮತ್ತೆ ತೀರ್ಥ ಐತಿ. ದಿನಾನು ಹಣಿಮೆ ಕುಂಕುಮ ಇರ್ಬೇಕು. ಇನ್ಮ್ಯಾಗ ಮಕ ತಕೊಳ್ಳಿ, ನೀ ಎದ್ದ ಕೂಡ್ಲೇನ ಇಟ್ಕೋಬೇಕು ನೋಡು, ಮಕ್ಕೊಂಡ್ ಎದ್ದಿ ನಿನ್ನ ಹಣಿಮೆ ಕುಂಕುಮ ಇರ್ಬೇಕು, ಗೊತ್ತಾತ? ಯಾವ್ದ ಕಾರಣಕ್ಕೂ ಮರೆಯಂಗಿಲ್ಲ, ಅರ್ಥ ಆತಿಲ್ಲ? ಹ್ಞೂ ಬೇ, ಅರ್ಥ ಆತ್ ಬಿಡು. ಅದಕ್ಕೆ ಕಂಗ್ ಬೈತಿ, ಅಳಗ್ಸ್ಕೊಳಕ್ ಹತ್ತಿದ್ದಿಲ್ಲ ನಾನು, ಭಾಳ ದೊಡ್ಡದಾಗಿ ಇಟ್ಟಿರಲ್ಲ ಅಂತ ಮುಟ್ಕೊಂಡು ನೋಡಕತ್ತಿದ್ದೆ ಅಷ್ಟ. ಆತಾತ, ನೀನು ಫ್ಯಾಷನ್ ಮಾಡಿದ್ ನಾನು ನೋಡಿನಿ, ಸುಮ್ ಕುಂದ್ರ. ಈಗೇನು ಒಂದಿಟ್ಟು ಹಾಲು ಕುಡಿತೀಯಾ? ಹಾಲಕ್ಕೆಂಬರ್ಲ ಕಾಶಂಡ? ಆ ಒಲ್ಲೆ ನಾನು, ಹಾಲು ವಾಂತಿ ಬರುತ್ತೆ ನಂಗ. ಇವರು ಆಫೀಸಿಂದ ಬಂದಿದ್ರು, ಚಾ ಮಾಡ್ತೀನಿ ತಡಿ, ಎಲ್ಲಾರು ಚಾ ಕುಡಿಯನಂತ. ಯಾಕೋ ಭಾಳ ರಗಡಾಗ್ಬಿಟ್ಟೈತ್ ಬೇವ, ಮೈಕೈ ಭಾಳ ನೋವಾಕತ್ತವು. ಹಾಂ ಹಾಂ, ಅದ್ ಹಂಗ ಒಂದ್ ಸ್ವಲ್ಪ ಸುಸ್ತಾಗೈತಲ್ಲ, ಅಶಕ್ತಾಗಿದಿ, ಹಂಗಾಗತ್ತ. ಆತ, ನೀನ ಹೋಗಿ ಚಾ ಕಿಡ್ತೀಯಾ? ಇಡು ಹೋಗು. ಆಕಿ ಮುಂದೆ ಏನು ಹೇಳಕ್ ಹೋಗ್ಬೇಡ್ರಿ. ಈ ಟೈಮ್ನಾಗ ಆಕಿಗೆ ಇಂಥವೆಲ್ಲ ಗೊತ್ತಾಗದೆ ಇರೋದ ಒಳ್ಳೇದು ಅನ್ಸತ್ ನಂಗೆ. ಮತ್ತೆ ಇನ್ ಹೆದರ್ಕೊಂಡ್ಲು ಅಂದ್ರ ಹೊಟ್ಟೆಗಿರೋ ಕೂಸಿಗೆ ತ್ರಾಸಾಗತ್ತ. ಏನ್ರಿ ಶರವಕ್ಕಾರ, ಆಕಿನ ಜೋಪಾನವಾಗಿ ನೋಡ್ಕೊಳಣ. ಈಗ ಎಲ್ಲ ನಾರ್ಮಲ್ ಐತಿ ಅಂತ ಆಕಿಗೆ ಅನಿಸ್ಲೇನ ಕಾಣಕನ ನಾನು ನೀನ ಹೋಗಿ ಚಾ ಮಾಡಂತ ಅಂದೀನಿ. ಈಗ ನೀವು ಹಿಂದೆ ಹೋರಿ, ಇಲ್ಲ ನಾನಾರ ಹೋಗ್ತೀನಿ. ಒಟ್ಟು ಒಬ್ರು ಆಕಿ ಹಿಂದೆ ಇರಾನ ಯಾವಾಗ್ಲೂ. ನಮ್ಗೆ ನಮ್ಮ ಮನೆ ಕೂಸು ಹೊರಗೆ ಆರಾಮಾಗಿ ಬರೋವರೆಗೂ ಆಕಿನ ಕಾಯೋದು ನಮ್ಮಿಬ್ರು ಕರ್ತವ್ಯನ ನೋಡ್ರಿ. ಈಗ ಎಲ್ಲೂ ಬಿಟ್ಟು ಆಕಿನ ಒಂದು ಇಂಚು ಕದ್ಲಬಾರ್ದು ನೋಡ್ರಿ. ಹ್ಞೂ ರೀ, ಅಷ್ಟೇ ಮಾಡಂತೋರಿ ಅನ್ಸಕ್ಕರ.
ನೀವು ಬೇಕಾರೆ ಒಂದಿಟ್ಟು ನೀವಿಲ್ಲೇ ಅಡ್ಡಕ್ಕಿದ್ರ ಅಡ್ಡಾರಿ, ನಾನು ಆಕಿ ಏನ್ ಮಾಡಕತ್ತಾಳ ನೋಡ್ತೀನಿ ಹೋಗಿ. ಏ ಮೂರು ಸಂಚೆಲೆ ನಾನು ಅಡ್ಡಾಗದಿಲ್ರಿ. ಆಕಿ ಒಬ್ಬೇಕಕ್ಕಳ ಮತ್ತು ರಾತ್ರಿ ಅಡಿಗೆಗೆ ಆಕಿ ಒಂದೀಟ್ ಏನ್ರ ಕೈ ಗುಡ್ತೀನಿ ಒಂದಿಟ್ಟು ಹೋಗಿ. ನೀವು ಬರ್ರಿ ಹೋಗೋಣ.
ಈ ಕೊಬಿಕಿ ಹೊತ್ತಿಲ್ಲ ಗೊತ್ತಿಲ್ಲ ಹಂಗ ಫೋನ್ ಮಾಡ್ತಾಳ.
ನಾಗರಾಜ, ಏನಾತ್ಲ? ಯಾರ್ದದ ಫೋನ್? ಅಗಲಿಂದ ಬರಕತ್ತೈತಿ, ಎತ್ತರ ಎತ್ತ, ಏನದ?
ಇಲ್ಲ ಅಳಬೆ, ಅದು ನಮ್ಮ ನಮ್ಮ ಆಫೀಸ್ನರ್ದಾಳ. ಹಂಗ ಅವೊಬ್ಬ ನಮ್ಮ ದೋಸ್ತ ರೊಕ್ಕ ಕೇಳಿದ್ನಾ, ನಾ ಕೊಡಲ್ಲ ಅಂದೆ. ಅದಕ್ಕ ಮತ್ತೀಗ ರೊಕ್ಕ ಬೇಕಂದ್ರೆ ಹಸ್ತಾರಲ್ಲ ತಿರ್ಗಾ ಮುರ್ಗ, ಹಂಗ ಹಚ್ಚಕತ್ತಾರ. ಈ ಕೆಲ್ಲದಳ ಗೀತಾವೆಲ್ಲದಳ, ಏನ್ ಮಾಡಕತ್ತಾಳ? ನೀವಿಬ್ರು ಇಲ್ಲದಿರಿ, ಆಕಿ ನೊಬೇಕಿನ ಬಿಡ್ಬೇಡ್ರಿ ಬೇ.
ಅತ್ತೀರ ಅತ್ತೀರ, ಇದು ಮಾಡ್ಲನ್ರಿ? ಚುಮರಿ ಹಚ್ಚಿಲ್ರಿ, ಬೆಳ್ಳುಳ್ಳಿ ಚುಮರಿ. ಏ ಬೆಳ್ಳುಳ್ಳಿ ಚುಮರಿ ಬ್ಯಾಡ ಬೇ. ಅವು ಇವು ಪೇಪರ್ ಅವಲಕ್ಕಿದ ಇದು ಮಾಡ್ತಿದ್ದಲ್ಲ, ಅದು ಕೊಬ್ಬರಿ ತುರಿ ಹಾಕಿ ಮಾಡ್ತಿದ್ದಲ್ಲ, ಕೊಬ್ಬರಿ ತುರಿದಿರೋದು ಹಾಕಿ ಮಾಡ್ತೀಯಲ್ಲ, ಅದನ್ನ ಮಾಡ್ಬೇ. ಏನ್ರಿ ಅತ್ತೀರ, ಏನ ಮಾಡಂದ್ರಲ್ಲ? ಬೆಳ್ಳುಳ್ಳಿ ಚುಮರಿ ಬ್ಯಾಡನ್ರಿ, ನರ್ಗಿಸ್ ಮಾಡ್ಲನ್ರಿ ಏನ್ ಮೈಸೂರು ಮಂಡಕ್ಕಿ ಮಾಡ್ರಿ? ಏ ನಿನ್ ನಿನ್ ಹಡಿ ಮಗಳು ಕುಂಕುಮ ಐತಿ, ಹಚ್ಕೊ ಮೊದ್ಲದನ್ನ ಹಚ್ಕೊಂಬೋಗು. ಅಯ್ಯೋ ಯವ್ವ, ಅಲ್ಲಿ ಒಳಗ ಮತ್ತ ಶಿಕ್ಕಿ ಆಗಲ್ಲನ? ಶಿಕ್ಕಿ ಆತು ಮತ್ತ ನಾನು ಮಕ್ಕ ಒರೆಸ್ಕೊಂಡಂಗ ನೀ ಹೋದಂಗ ಐತಾಳ, ಇಟ್ಕೊಂಡ್ ಬರ್ತೀನಿ. ಟಿಕ್ಕಳಿ ಐತಲ್ಲ, ನಿನ್ಗೇನ್ ಹೇಳಿನಿ? ಅಲಕ್ಷ್ಯ ಮಾಡ್ಬೇಡ, ಮೊದ್ಲೋಗ ಕುಟ್ ಕುಂಕುಮ ಇಟ್ಕೊಂಡ್ ಆಮೇಲೆ ಏನ್ರ ಮಾಡಿ ನೀನು. ನಡಿ, ಅಲ್ಲಿ ನಿಮ್ಮ ಅತ್ತೆಯರ ಅವು ಏನ ಪೇಪರ್ ಅವಲಕ್ಕಿ ಇದು ಮಾಡ್ತಿ ಅಂತಲ್ಲ ಏನ, ಅದನ್ನ ಮಾಡನ್ನಕತ್ತಾರ, ಅದನ್ನ ಮಾಡಿ ನಡಿ. ಅದ ಕೊಬ್ಬರಿ ತುರ್ದು ಹಾಕ್ತೀನಲ್ರಿ, ಅದನ್ನ ಮಾಡ್ಲನ್ರಿ? ಸಕ್ರೆ ಪುಡಿ ಹಾಕಿ ಮಾಡ್ತೀನಲ್ಲ, ಅದ ಹೌದಿಲ್ರಿ? ಹೂನವ, ಅದನ್ನ ಮಾಡುವಂತೆ ಮೊದ್ಲು ಹೋಗು, ನಿನ್ ರೂಮ್ನಾಗ ಇಟ್ಟಿನ ಅದನ್ನ ಕುಂಕುಮ ಹಣಿಗೆ ಇಟ್ಕೊಂಬಾ. ಹೂನ್ರಿ ಹೂನ್ರಿ, ಕುಂಕುಮ ಇಟ್ಕೊಂಡು ಹೋಗ್ತೀನಿ ಅಡಿಗೆ ಮನೆಗೆ. ಆತ ಆತ, ಏನ್ ಹುಡುಗಿ ಏನ ಅಗ್ಲ ಅಡಿಕ್ಷನ್ ನೋಡೋದು ಕುಂಕುಮ.
ಯವ್ವ, ಸುರೇಶ್ ಅಣ್ಣನ ಫೋನ್ ಮಾಡಿದ್ದ. ಇವರು ಸಂಗೀತ ಅತ್ತಿಗೆಮ್ಮರು ಅವ್ರ ಅಣ್ಣನ ಹತ್ರ ಆಸ್ತಿ ಇಸ್ಕೊಂಬರ್ತೀನಂತಂದು ಹೋಗ್ಯಾರಂತ. ಪುಟ್ಟಕ್ಕನ್ನ ಅಣ್ಣನ ಬಿಟ್ಟು. ಈಗ ಆತ್ನ ಫೋನ್ ಮಾಡಿ ಹೇಳ್ದ, ನಾನು ಹಿಂಗ ಹಿಂಗ ಹಿಂಗಾಗೈತಿ ಅಂತಂದು ಹೇಳ್ಬೇಕಂತಂದೆ ಅಣ್ಣಗ, ಆದ್ರ ಬ್ಯಾಡ ಅಂತ ಸುಮ್ನಾಗಿ ನೋಡು. ಮತ್ತ ನಾಗರಾಜ್ನು ಹೇಳಕತ್ತಾನ, ನೀನು ಅನ್ನಕತ್ತಿ, ಮತ್ತ ಮನೆಗೆ ಹೋಗ್ಬಿಡನ್ರಿ.
ಹೌದ್ರಿ ತಮ್ಮರ, ಮನೆಗೆ ಹೋಗ್ಬಿಡನ್ರಿ. ಯಾಕ ಏನ ಇಲ್ಲಿ ಬಂದೀವಿ ಬಂದೀವಿ, ನಮ್ ಗೀತಾವ ಹೆಂಗೆಂಗ ಆಡಕತ್ತಾಳ ಅದಕ್ರಿ. ಹ್ಮ್ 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 ಹ್ಮ್
ಒಂದ್ ನಿಮಿಷ ತಡ್ರಿ. ಅತ್ತಿಯರ, ನಿಮಗ ಕೇಳ್ಸತ್ತನ್ರಿ? ಅದು ಗೀತಂದ ಧ್ವನಿ. ಈ ಈ ಕುಂಕುಮ ಇಟ್ಕೊಂಡಂಗ ಆಗಿಲ್ರಿ ಅತ್ತಿಯರ. ಯವ್ವ ಬರ್ಬೇ ನೋಡಣ. ಈಕೆ ಎಲ್ಲೋದ್ಲು? ಅಡಿಗೆ ಮನೆಗೆ ಅದಾಳನ?
ಇಲ್ಲಿಲ್ಲ, ಅಡಿಗೆ ಮನೆಗೆ ಹೋಗಿಲ್ಲ ಆಕಿ, ರೂಮ್ನಾಗ ಅದಾಳಕಿ, ರೂಮ್ನಾಗ ಇದ್ದನ ಬರ್ತದ್ರಿ. ಬಾ ಬಾ ನೋಡಣ ಬಾ. ಏ ಗೀತಾ, ಏ ಗೀತಾ, ಏ ಯಪ್ಪ ಬಾರ ಇಲ್ಲಿ ರಮೇಶ, ನೋಡ್ಬಾ ಇಲ್ಲಿ ಗ್ವಾಡಿಗೆ ತಲೆ ಹೊಡ್ಕೊಳಕತ್ತಾಳ ಗೀತಾವ.
ಗೀತಾ, ಏನ್ ಮಾಡಕತ್ತೀದಿ?
ಯಾರು ಗೀತಾ? ಯಾರು? ನಾನ್ ಗೀತಾ ಅಲ್ಲ.
ಅವ್ವ, ಅಪ್ಪ.
ಬಾ ಬಾ, ನಿನ್ನ ಮಗು ನನ್ ಕೊಟ್ಬಿಡು. ನಿಮ್ಮನ್ನೆಲ್ಲರನ್ನು ಬಿಟ್ಟು ನಾನು ಹೋಗ್ಬಿಡ್ತೀನಿ, ಕೊಟ್ಬಿಡು. ಕುಂಕುಮ ತರ್ತೀರಾ ನೀವು? ಕುಂಕುಮ ತರ್ತೀರಾ? ನಾನು ಯಾರನ್ನು ಬಿಡಲ್ಲ. ಕುಂಕುಮ ತಂದದು ನನ್ನ ಹಣೆಗೆ ಹಚ್ತೀರಾ? ಈಕಿ ಮೈಯಾಗಿಂದ ನಮ್ಮನ್ನ ಹೊರಗೆ ಕಳ್ಸಕ್ ನಿಮ್ಗೆ ಯಾರ ಕೈಲೂ ಆಗಲ್ಲ, ನಿಮಗೆ ಯಾರ ಕೈಲೂ ಆಗಲ್ಲ. ಏ ಆಕಿ ಮ್ಯಾಗ ಹೊಂಟಾಳ, ಕುಂಕುಮ ಹಚ್ಚ. ಏ ರಮೇಶ, ಬಡ ಬಡ ಹಿಡ್ಕೊಂಡ್ರು ಕುಂಕುಮ ಹಚ್ಚಕಿ ಹಣಿಗೆ ಮೊದ್ಲ ತಗೋದ್ನ.
ಕುಂಕುಮ ಹಚ್ತೀರಾ? ಕುಂಕುಮ ಬರ್ರಿ, ಹಚ್ ಬರ್ರಿ. ಬಾ, ಹಚ್ ಬಾ ಕುಂಕುಮ. ನಾಗರಾಜ, ಆ ಸ್ಟೂಲ್ ಹಿಡ್ಕೊಂಡು ಇಳಿಸ್ಬೈಕಿನ್ ಕೆಳಗ.
ಹೇಡಿ ನನ್ನ ಮಗಳ ಮೈಯಾಗ ಸೇರ್ಕೊಂಡು ಹೇಡಿ ತರ ಹೆದರ್ಕೊಂಡು ಮ್ಯಾಗ ಹೋಗಿ ನಿಂದಿರ್ತೀಯ? ಮ್ಯಾಗ ಹೋಗಿ ನಿಂತ್ರಿ ಯಾರ ನಿನ್ನ ದೆವ್ವಂತಾರ? ಇಳಿಸ್ ನನ್ನ ಮಗಳನ್ನ ಕೆಳಗ ಇಳಿಸು.
ಕುಂಕುಮ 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 ಹಚ್ ಬರ್ರಿ ಕುಂಕುಮ. ನಿಮ್ ಕೈಲಾಗುತ್ತಾ? ಬಾ, ಹಿಡ್ಕೊಂಬಾರಪ್ಪ ನಾಗರಾಜ, ಬಾ ಬಾ ಬಾ, ಕುಂಕುಮ ಹಚ್ಚ ಬಾ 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 ಬಾ.
ತಮ್ಮರ, ಹೆಂಗಾರ ಮಾಡಿ ಹಿಡ್ಕೋರಿ ಈಕಿನ, ಹಿಡ್ಕೋರಿ ತಮ್ಮರಕಿನ. ಕುಂಕುಮ ಹಚ್ಚನ್ ಮೊದ್ಲು. ಏನ್ರಿ ಇದು? ಹುಡುಗಿ ಹೊಟ್ಟಿಲೊಂದೈತಿ, ಏನ್ ಕರ್ಮರಿ ಇದು?
ಬಾರೋ ಏ ರಮೇಶ, ಬಾ, ಹಚ್ ಬಾ ಬಾ. ಅತ್ತಿಯರ ಅತ್ತಿಯರ, ನಾ ಹೆಂಗ್ ಹೆಂಗ್ ಹಿಡ್ಕೊಂಡು ಕುಕ್ಕಿನ ಹಂಗಂಗ್ ಮ್ಯಾಗ ಹೊಂಟಾಳಲ್ರಿ ಅತ್ತಿಯರ, ಹೆಂಗ್ ಹಚ್ಚಿಲ್ರಿ ನಾನು?
ಏನ್ ಮಾಡ್ಬೇಕಪ್ಪ ಪರಮಾತ್ಮ? ಆಂಜನೇಯ ಆಂಜನೇಯ, ಇದನ್ನ ಹನುಮಾನ್ ಚಾಲೀಸ ಹೇಳೋಣ. ಎಲ್ರು ಹೇಳ್ರಿ, ಹನುಮಾನ್ ಚಾಲೀಸ ಹೇಳ್ರಿ ಎಲ್ರು. ಜೈ ಹನುಮಾನ್ ಜ್ಞಾನ ಗುಣ ಸಾಗರ, ಜೈ ಕಪೀಶ ತಿಹು ಲೋಕ ಉಜಾಗರ್ ಅನ್ರಿ ಎಲ್ರು ಅನ್ರಿ.
ಅಂಜನಿ ಪುತ್ರ ಪವನ ಸುತ ನಾಮ, ಬಾ ಕೆಳಗ್ ಬಾ. ಏಯ್ ನಿಲ್ಲಿಸ್ರಿ, ಹೇಳ್ಬ್ಯಾಡ್ರಿ, ನಿಲ್ಲಿಸ್ರಿ.
ಅವ್ವ ಅವ್ವ, ಆ ಅತ್ತಿಯರ. ಮಗಳ ಮಗಳ, ಬಾ ಕೆಳಗ್, ಬಾರ ಬಾ ಕೆಳಗ.
ಬಂದ್ಬಿಡ್ಬೇಕಾ? ಬರ್ಬೇಕಾ?
ತಮ್ಮರ, ಹನುಮಾನ್ ಚಾಲೀಸ ಹೇಳ್ರಿ. ಜೈ ಹನುಮಾನ ಜ್ಞಾನ ಗುಣ ಸಾಗರ, ಜೈ ಕಪೀಶ ತಿಹು ಲೋಕ ಉಜಾಗರ, ರಾಮದೂತ ಅತುಲಿತ ಬಲಧಾಮ, ಅಂಜನಿ ಪುತ್ರ ಪವನ ಸುತ ನಾಮ, ಮಹಾವೀರ ವಿಕ್ರಮ ಬಜರಂಗಿ, ಕುಮತಿ ನಿವಾರ ಸುಮತಿ ಕೆ ಸಂಗಿ, ಕಂಚನ ಭರಣ ಬಿರಾಜ ಸುಬೇಶ, ಕಾನನ ಕುಂಡಲ ಕುಂಚಿತ ಕೇಶ, ಹಾತ ವಜ್ರ ಧ್ವಜ ಬಿರಾಜೆ, ಖಾಂದೆ ಮುಂಚ ಜನೆವೋ ಸಾಜೆ, ಶಂಕರ ಸುವನ ಕೇಸರಿ ನಂದನ, ತೇಜ ಪ್ರತಾಪ ಮಹಾಜಗನಂದನ, ವಿದ್ಯಾವಾನ ಗುಣಿ ಅತಿ ಚಾತುರ, ರಾಮ ಕಾಜ ಕರಿಬೇಕೋ ಆತುರ, ಪ್ರಭು ಚರಿತ್ರ ಸುನಿಬೇಕೋ ರಸಿಯ, ರಾಮ ಲಖನ ಸೀತಾ ಮನ ಬಸಿಯ. ಎಲ್ರು ಹೇಳ್ರಿ. हाथ वज्र और ध्वजा बिराजे, खांधे मुंज जनेऊ साजे, शंकर सुवन केसरी नंदन, तेज प्रताप महाजगबंदन, विद्यावान गुणी अति चातुर, राम काज करिबेको आतुर, प्रभु चरित्र सुनिबेको रसिया, राम लखन सीता मन बसिया। सूक्ष्म रूप धरि सिंह दिखावा, विकट रूप धरि लंक जरावा, भीम रूप धरि असुर संहारे, रामचंद्र के काज सवारे, लाया संजीवन लखन जियाया। श्री रघुवीर हरषि उर लाए, रघुपति कीन्ही बड़ुत बड़बाए, तुरमई प्रिय भरत सुमाए। सहस बंद तुम्हारो यस गावे, आस कही श्रीपति कंठ लगावे। सनकादिक ब्रह्मादि मुनीसा, नारद सारद सहित अहीसा, जम कुबेर दिगपाल जहाते, कवि कोविद कही सही कहाते। तुम उपकार सुग्रीव कीन्हा, राम मिलाए रजपद दीन्हा। तुम्हारो मंत्र विभीषण पाना, लंकेश्वर भय सब जग जाना। सहस्र युग सहस्र सहस्र योजन पर भानु, लीलो ताहि मधुर फल जानु। ಜೈ ಹನುಮಾನ್ ಜ್ಞಾನ ಗುಣ ಸಾಗರ. ಬಿಡು, ನಾನ್ ನಿಂದ್ರಿಸೋದಿಲ್ಲ ನೋಡು, ಬಿಡು, ನನ್ನ ಮಗಳು ಬಿಟ್ಟು ಹೋಗು, ಹೋಗು. ಅಳಿಯರ, ರಮೇಶ್, ಹಿಡ್ಕೊಳ್ಳಿ ರಮೇಶರ, ಈ ಕಡೆ ಕರ್ಕೊಂಬರ್ರಿ, ಮಲಗಿಸ್ರಿ ಇಲ್ಲಿ. ಅಳಿಯರ, ಮೊದ್ಲಕ್ಕಿ ಹಣಿ ಕುಂಕುಮ ಇಡ್ರಿ.